ಆಯ್ತಾ? ಆತ್ಮೀಯ ಬಂಧುಗಳೇ, ಈ ದಿನ ನಮ್ಮ ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ 50ನೇ ಕಾರ್ಯಕ್ರಮ. ಈ 50ನೇ ಕಾರ್ಯಕ್ರಮಕ್ಕೆ ವಿಶೇಷವಾಗಿ 50 ವರ್ಷ ಪೂರೈಸಿದಂಥ ನಮ್ಮ ಸ್ಟೇಡಿಯಂ ಜಿತೇಂದ್ರರವರು, ಅವರ ಹುಟ್ಟಿದ ಹಬ್ಬನೂ ಕೂಡ 50 ವರ್ಷ ಬುಧವಾರ ಇದೇ ದಿನ ಬಂದಿದೆ.
ಅದು 1 ಗಂಟೆಗೆ, ಅದು 1 ಗಂಟೆಗೆ.
ಹಾಗೆ ಜಿತೇಂದ್ರರವರು ಇನ್ನೂ ನೂರಾರು ವರ್ಷ ನಮ್ಮ ಜೊತೆಗಿದ್ದು, ನಮ್ಮ ಬಾಂಧವ್ಯದ ಒಂದು ಬೆಸಿಗೆಯಲ್ಲಿ ಅವರು ಇನ್ನೂ ನೂರಾರು ವರ್ಷ ಕಳಿಬೇಕು. ಅವರಿಗೆ ತಾಯಿ ಅನ್ನಪೂರ್ಣೇಶ್ವರಿಯು ಅನುಗ್ರಹಿಸಬೇಕು. ಅವರಿಗೂ ಅವರ ಕುಟುಂಬದವರಿಗೂ ಶ್ರೀ ಅನ್ನಪೂರ್ಣೇಶ್ವರಿಯ ಅನುಗ್ರಹವಿರಲಿ. ಅವರೆಲ್ಲರಿಗೂ ಕೂಡ ಆಯುರ ಆರೋಗ್ಯ ಭಾಗ್ಯ ಐಶ್ವರ್ಯ ಕೊಟ್ಟು ತಾಯಿಯು ಅನುಗ್ರಹಿಸಲಿ ಎಂದು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇವೆ. ಹಾಗೆ ಅವರೊಟ್ಟಿಗೆ ಅನೇಕ ಅವರ ಮಿತ್ರರು ಕೂಡ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ಈ ದಿನದ ಕಾರ್ಯಕ್ರಮವನ್ನು ಅವರು ವಹಿಸಿಕೊಂಡಿರ್ತಾರೆ. ಅವರಿಗೂ, ಅವರ ಸ್ನೇಹಿತರಿಗೂ, ಅವರ ಆತ್ಮೀಯರಿಗೂ, ಅವರ ಕುಟುಂಬದವರಿಗೂ ಎಲ್ಲರಿಗೂ ಕೂಡ ಶುಭ ಹಾರೈಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಒಂದು ಅಮೃತ ಅನ್ನದಾಸೋಹದ ಪ್ರತಿಷ್ಠಾನದ ತಾಯಿ ಅನ್ನಪೂರ್ಣೇಶ್ವರ ಸ್ತೋತ್ರದೊಂದಿಗೆ ಪ್ರಾರಂಭ ಆಗ್ತದೆ. ಅನ್ನಪೂರ್ಣೆ ಸದಾಪೂರ್ಣೆ,
ಅನ್ನಪೂರ್ಣೆ ಸದಾಪೂರ್ಣೆ,
ಶಂಕರ ಪ್ರಾಣವಲ್ಲಭೆ, ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ, ಭಿಕ್ಷಾಂ ದೇಹಿ ಮೇ ಪಾರ್ವತಿ.
ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ, ಭಿಕ್ಷಾಂ ದೇಹಿ ಮೇ ಪಾರ್ವತಿ.
ಪ್ರಾರಂಭ ಮಾಡಿ. ಪಾಪ ನೀನು ಸ್ವೀಟು, ಒಬ್ರು ಅನ್ನ.
ಈ ಕಡೆ ಬನ್ನಿ ವೀರಣ್ಣರೇ, ವೀರೇ ಈ ಕಡೆ ಬನ್ನಿ ಸ್ವಲ್ಪ ನೀವು.
ಮಜ್ಜಿಗೆ ಆಮೇಲೆ ಕೊಡು, ಮಜ್ಜಿಗೆ ಆಮೇಲೆ, ಮಜ್ಜಿಗೆ ಆಮೇಲೆ. ನಿಧಾನ, ನಿಧಾನ.
ಆ ಹೊಸಬ್ರು ಬಿಡ್ರಿ, ಬೇರೆ ನಮ್ಮ ಬೇರೆ ಹೊಸಬ್ರು ಬಿಡ್ರಿ, ಹೊಸಬ್ರು ಬಿಡ್ರಿ.
ಮದೇಶಪ್ಪರೇ, ತಟ್ಟೆ ನಿಧಾನ ಕೊಡಿ.
ಅವ್ರನ್ನ ಹೇಳಿದ್ದು. ಅಲ್ಲ, ನಮ್ಮವ್ರು ಹೋಗ್ತಾ ಇದ್ರು, ಅದಕ್ಕೆ ಹೇಳಿದ್ದು.
ಕೊಡ್ತಾರಮ್ಮ, ಎಲ್ರಿಗೂ ಕೊಡ್ತಾರೆ, ಎಲ್ರಿಗೂ ಕೊಡ್ತಾರೆ,
ಯಾಕೆ ಮಧ್ಯ ಮಧ್ಯೆ ಹೋಗ್ತಾರಪ್ಪ ಅವರು? ಈ ಕಡೆ ಬನ್ರಿ ಸ್ವಲ್ಪ.
ಎಲ್ರಿಗೂ ಕೊಡ್ತಾರೆ, ಅವಸರ ಮಾಡಬೇಡಿ.
ಮಧ್ಯೆ ಮಧ್ಯೆ ಯಾಕೆ ಹೋಗ್ತೀರಿ ನೀವು?
ಎಲ್ರಿಗೂ ಕೊಡ್ತಾರೆ, ಅವಸರ ಮಾಡಬೇಡಿ. ಮಜ್ಜಿಗೆ ಆಮೇಲೆ ಹಾಕಿ, ಮಜ್ಜಿಗೆ ಆಮೇಲೆ ಹಾಕಿ. ಸಾಂಬಾರ್ ಊಟ ಮಾಡ್ಲಿ, ಮಜ್ಜಿಗೆ ಆಮೇಲೆ ಹಾಕೊಳ್ಳಿ. ಸೆಕೆಂಡ್ ಪೀರಿಯಡ್ ಸಾಂಬಾರಿಗೆ ಮಜ್ಜಿಗೆ ಹಾಕ್ಬೇಡಿ, ಟೇಸ್ಟ್ ಹೋಗಲ್ಲ. ಅದು ಮುಚ್ಚಿಬಿಡಿ, ಸಾಂಬಾರಿಗೆ ಮಜ್ಜಿಗೆ ಮುಚ್ಚಿಬಿಡಿ.
ಸುಮ್ಮನೆ ಇಲ್ಲದೆಲ್ಲ ಪ್ಲೇಟ್ ಗಿಟ್ ಕೊಡ್ಬೇಕು ಜನಕ್ಕೆ.
ತಟ್ಟೆಗಳನ್ನೆಲ್ಲ ತೊಳೆದು ಅಲ್ಲೇ ಇಡಬೇಕು.
ಅದೇನಾ? ಬಾರೋ, ಇಸ್ಕ ಇಸ್ಕ ಇಸ್ಕ.
ಮಜ್ಜಿಗೆ ಬೇಕಾದ್ರೆ ಆಮೇಲೆ ಹಾಕಿಸ್ಕೊಳ್ಳಿ, ಊಟ ಮಾಡಿ ಫಸ್ಟ್, ಸಾಂಬಾರು ಊಟ ಮಾಡಿ.
ಗೊತ್ತಿಲ್ಲ.
ಬರ್ಲಿ ಬರ್ಲಿ, ಬಂದಿಲ್ಲ ಕುಂಟು. ಅಕ್ಕ, ಬೇಜಾರ ಬೇಡ. ಸರಿ ಬರ್ಲಿ, ಸರಿ ಬರ್ಲಿ. ಇನ್ನೇ ವೆಹಿಕಲ್ ಓಡಾಡ್ತವೆ, ದಯವಿಟ್ಟು.
ಮುಂದೆ ಹೋಗಿದೆ.
ಬರವ ನೀ ಬಾ ಅಲ್ಲಿ ಮುಂದೆ. ಅಲ್ಲ ಕಣವ ತಂಗಿ, ನಿಂತ್ಕೊ. ನಿಮಗೆ ಕಳಿಸಿ ಬಿಸಿಲಲ್ಲಿ ನಿಂತ್ಕೊಳಕ್ಕಾಗಲ್ಲ ಅನ್ನೋ ದೃಷ್ಟಿದೆ. ಬಾ, ಏ ಬಾ ತಂಗಿ, ನೀನು ಬಾ. ಏನು ಹೆದರ್ಬೇಡಪ್ಪ. ಅಕ್ಕ, ಬೇಜಾರ ಬೇಡ. ಇಲ್ಲ ಇಲ್ಲ. ನಡಿಯಮ್ಮ. ಓ ಇರೋಣ.
ಮುಂದೆ ಮುಂದೆ.
ಕಳ್ಸಲ್ಲಿ ಸೇರ್ಸ, ನಡು ಸೇರ್ಸ ಅಮ್ಮ.
ಏ, ಅಲ್ಲೊಂದು ಮಗು ಇತ್ತು ಮುಂದೆ ಯಾವ್ದಾರು ಹೆಸರು ಅಂತ ಹೋಗ್ಲಿ.
ಮಜ್ಜಿಗೆ ಆಮೇಲೆ ಹಾಕಿಸ್ಕೊಳಪ್ಪ.
ದೊಡ್ಡಣ್ಣ.
ಸಾಂಬಾರನ್ನ ಊಟ ಮಾಡಿ ಆಮೇಲೆ ಮಜ್ಜಿಗೆ ಹಾಕಿಸ್ಕೊಳ್ಳಿ.
Sir, okay.
ಬರ್ರಿ ಆಚಾರ್ಯ.
ಆತ್ಮೀಯ ಸ್ನೇಹಿತರೆ, 50ನೇ ದಿವಸದ ಅನ್ನದಾಸೋಹ ಇವತ್ತು ಬಹಳ ಅದ್ದೂರಿಯಿಂದ ಇಲ್ಲಿ ಸಂಪನ್ನಗೊಂಡಿದೆ. ಅಮೃತ ಅನ್ನದಾಸೋಹ ಪ್ರತಿಷ್ಠಾನಕ್ಕೆ 50 ಅಂತಕ್ಕಂಥದ್ದು ಒಂದು ಲ್ಯಾಂಡ್ ಮಾರ್ಕ್. ಕಳೆದ ಸೆಪ್ಟೆಂಬರ್ನಲ್ಲಿ ಪ್ರಾರಂಭವಾದಂತಹ ಈ ಅನ್ನದಾಸೋಹದ ವ್ಯವಸ್ಥೆ 50 ದಿವಸಗಳನ್ನು ಇವತ್ತು ಕಂಡಿದೆ. ನಾವೆಲ್ಲರೂ ಬಹಳ ಸಂತೋಷ ಪಡ್ತಾ ಇದ್ದೇವೆ. ಈ ದಿವಸ ಯಾವತ್ತು ಬರುತ್ತೆ ಅಂತ ಹೇಳಿ ಕಾಯ್ತಾ ಇದ್ವಿ. ಆ ದಿವಸ ಇವತ್ತು ಕೂಡಿ ಬಂದಿದೆ. ಅದಕ್ಕೆ ಪೂರಕವಾಗಿ 50ನೇ ಜನ್ಮದಿನೋತ್ಸವ ಆಚರಿಸ್ಕೊಳ್ತಾ ಇರ್ತಕ್ಕಂಥ ನಮ್ಮೆಲ್ಲರ ಆತ್ಮೀಯ ಸ್ನೇಹಿತ, ಸಹ್ಯಾದ್ರಿ ಸ್ನೇಹ ಸಂಘದ ಕಣ್ಮಣಿ ಜಿತೇಂದ್ರ ಅವರು ಇವತ್ತು ತಮ್ಮ 50ನೇ ದಿನದ ಜನ್ಮದಿನಕ್ಕೆ ಕಾಲಿಟ್ಟಿದ್ದಾರೆ. ಕಾಕತಾಳೀಯ ಎರಡು 50ಗಳು ಒಟ್ಟಿಗೆ ಸೇರ್ಕೊಂಡಿವೆ. ಹಾಗಾಗಿ ಅವರಿಂದ ಪ್ರತಿಷ್ಠಾನಕ್ಕೆ ಗೌರವ, ಹಾಗೇನೆ ಪ್ರತಿಷ್ಠಾನದಿಂದ ನಮ್ಮ ಜೀತು ಅವರಿಗೆ ವಿಜೃಂಭಣೆಯ ಆಚರಣೆ ಇವತ್ತು ಸಿಕ್ಕಿದೆ. ಬಹಳ ಸಂತೋಷ ಪಡ್ತಾ ಇದ್ದೇವೆ. ಇವತ್ತು ಅವರ ಸ್ನೇಹಿತರೆಲ್ಲರೂ ಕೂಡ ಇಲ್ಲಿ ಸೇರ್ಕೊಂಡಿದ್ದಾರೆ, ಅವರ ಕುಟುಂಬ ವರ್ಗ ಸೇರ್ಕೊಂಡಿದೆ. ನಮ್ಮ ಸಹ್ಯಾದ್ರಿ ಸ್ನೇಹ ಸಂಘದ ಅತ್ಯಂತ ಕ್ರಿಯಾಶೀಲ ಯುವಕ, ಉದ್ಯೋಗದಿಂದ ಗಾರ್ಡನ್ ಏರಿಯಾದಲ್ಲಿ ಕರಣ್ ಮೆಡಿಕಲ್ ಏಜೆನ್ಸೀಸ್ ಇದೆ ಅವ್ರದ್ದು. ಅವರ ಕುಟುಂಬ ಇವತ್ತು ಅವ್ರ ಜೊತೆಗೆ ಜ್ಯೋತಿ ಅವರು ಕೂಡ ಬಂದಿದ್ದಾರೆ. ಹಾಗೇನೆ ಕರಣ್ ಮತ್ತೆ ಧವನ್ ಇಬ್ರು ಮಕ್ಕಳು ಕೂಡ ಬಂದಿದ್ದಾರೆ. ಅವರ ಸಹೋದರ ಕಾಂತರಾಜ್ ಬಂದಿದ್ದಾರೆ. ಅವರ ದೊಡ್ಡ ಸಹೋದರ, ನನಗೆ ಆತ್ಮೀಯರು ರಾಕೇಶ್ ಅವರ ಇಡೀ ಕುಟುಂಬ ವರ್ಗ ಇಲ್ಲಿ ಇವತ್ತಿದೆ. ಬಹಳ ಸಂತೋಷ ಪಟ್ಟಿದ್ದಾರೆ ಈ ಸೇವೆ ನೀಡಿ. ನಾವೆಲ್ಲರೂ ಕೂಡ ಬಹಳ ಸಂತೋಷ ಪಟ್ಟಿದ್ದೇವೆ. ತಾಯಿ ಅನ್ನಪೂರ್ಣೇಶ್ವರಿ ಜಿತೇಂದ್ರ ಹಾಗೂ ಕುಟುಂಬ ವರ್ಗದವರಿಗೆ ಎಲ್ಲ ರೀತಿಯ ಆಯುರಾರೋಗ್ಯ ಭಾಗ್ಯಗಳನ್ನು ಕರುಣಿಸ್ಲಿ, ಇಂತಹ ನೂರಾರು ದಾಸೋಹಗಳನ್ನು ಮಾಡ್ತಕ್ಕಂಥ ಶಕ್ತಿಯನ್ನು ಆ ತಾಯಿ ಕರುಣಿಸ್ಲಿ ಅಂತ ಹೇಳಿ ತಾಯಿ ಭುವನೇಶ್ವರಿಯಲ್ಲಿ ಬೇಡ್ಕೊಂಡು ಅವರಿಗೆ ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಸ್ನೇಹಿತರೆ, ಇವತ್ತು 50, ಈ 50ರ ಸಂಭ್ರಮಾಚರಣೆ ಮುಂದಿನ ಬುಧವಾರ 12ನೇ ತಾರೀಕು ಇಲ್ಲೇ ಪಕ್ಕದಲ್ಲಿ ಒಂದು ಕಾರ್ಯಕ್ರಮ ಬೆಳಗ್ಗೆ 11 ಗಂಟೆಗೆ ಸರಿಯಾಗಿ ಶುರುವಾಗ್ತಾ ಇದೆ. ತಾವೆಲ್ಲರೂ ಕೂಡ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಬರಬೇಕು. ಕಾರ್ಯಕ್ರಮ ತುಂಬಾ ಚೆನ್ನಾಗಿರ್ತಾರೆ. ನಿಮ್ಮೆಲ್ಲರ ಸಹಕಾರದಿಂದ, ಬೆಂಬಲದಿಂದ, ಪ್ರೋತ್ಸಾಹದಿಂದ ಇದನ್ನು ಇನ್ನೂ ಅದ್ದೂರಿಯಾಗಿಸೋಣ ಅಂತ ಹೇಳಿ ಕೇಳ್ಕೊಳ್ತಾ ತಮ್ಮೆಲ್ಲರನ್ನ ಆ ಕಾರ್ಯಕ್ರಮಕ್ಕೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಸ್ಟೇಡಿಯಂನ ಎಲ್ಲ ಸ್ನೇಹಿತರುಗಳು ಕೂಡ ಇದ್ದಾರೆ, ಕಾರ್ಯಕರ್ತರಿದ್ದಾರೆ ಅನ್ನದಾಸೋಹ ಪ್ರತಿಷ್ಠಾನದ. ಅವರೆಲ್ಲರ ಸಹಕಾರದಿಂದ ಇದು ನಿರಂತರವಾಗಿ ಸಾಕೊಂಡು ಬಂದಿದೆ. 50 100 ಆಗ್ಲಿ, ಹಾಗೇನೆ ನಮ್ಮ ಜೀತು ವಯಸ್ಸು 50ರಿಂದ 100ಕ್ಕೆ ಹೋಗ್ಲಿ, ಆ 100 200 ಆಗ್ಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಾನೆಲ್ಲ ಕಾರ್ಯಕರ್ತ ಮಿತ್ರರಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು ಮತ್ತು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸೋಣ. ನಾವೆಲ್ಲರೂ ಶುಕ್ರವಾರ ಮತ್ತು 50ನೇ ದಿನದ ಸಂಭ್ರಮಾಚರಣೆ ಮುಂದಿನ ಬುಧವಾರ ಇದೆ. ತಾವೆಲ್ಲರೂ ಬನ್ನಿ ಅಂತೇಳಿ ಮತ್ತೊಮ್ಮೆ ಕೇಳ್ಕೊಂಡು ಈ ಕಾರ್ಯಕ್ರಮಕ್ಕೆ ಇತಿಶ್ರೀಯನ್ನು ಹಾಕ್ತಾ ಇದ್ದೇನೆ.
ಎಲ್ರಿಗೂ ಒಳ್ಳೇದಾಗಲಿ.
ಹಾಗೆ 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 ರೀ, ಹಾಗೆ.
ನಂಗೆ ಸಿಕ್ಕಿಲ್ಲ.
ಅಲ್ಲ, ಸಂಜೆ 7:50ಕ್ಕೆ ಬಂದ್ಬಿಡಿ. ಅವ್ರಿಗೆ 50, ಸಂಜೆ 7:50ಕ್ಕೆ ಬಂದ್ಬಿಡಿ.
ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಬಹಳ ಬಹಳ ಸಂತೋಷದ ವಿಚಾರ ಏನಪ್ಪಾ ಅಂತಂದ್ರೆ, ಇವತ್ತು ಈ ದಾಸೋಹದಿಂದ 50ನೇ ದಿನದ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇವತ್ತು ನನ್ನ 50ನೇ ಹುಟ್ಟುಹಬ್ಬದ ಕಾರ್ಯಕ್ರಮ, ಎರಡು ಒಂದು ಕೋಇನ್ಸಿಡೆನ್ಸ್ ಆಯ್ತಲ್ಲ ಅಂತ. ಆಮೇಲೆ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ನಾನು ಹುಟ್ಟಿದ್ದು ವಾರ ಕೂಡ ಬುಧವಾರ, ಅದು ಬುಧವಾರ. ಆಮೇಲೆ 1 ಗಂಟೆ 5 ನಿಮಿಷ ಮಧ್ಯಾಹ್ನ, ಆ ಸಮಯದಲ್ಲೇ ದಾಸೋಹ ಕೂಡ ಆಗ್ತಾ ಇದೆ. ಬಹುಶಃ ಎಲ್ಲೋ ಇದು ನಿಮ್ಮೆಲ್ಲ ಕಾಕತಾಳೀಯ. ಈ ಒಂದು ಪುಣ್ಯ ಸಿಕ್ಕಿದ್ದು ನನಗೆ ಈ ದಾಸೋಹ ಪ್ರತಿಷ್ಠಾನದಿಂದ. ಇವರೆಲ್ಲರಿಗೂ ನಾನು ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ, ಈ ಒಂದು ಸೇವೆ ಇದು ನಿರಂತರ ಇಲ್ಲೇ ನಿಲ್ಲೋದಿಲ್ಲ, ನಿರಂತರವಾಗಿ ಇದನ್ನ ನಾವು ಮಾಡ್ಕೊಂಡು ಬರ್ತೀವಿ. ಆಯಾ ಸಂದರ್ಭಗಳಲ್ಲಿ ನಾವು ಇವ್ರನ್ನ ಕೈ ಜೋಡಿಸ್ತೀವಿ. ಒಂದು ನನಗೆ ಸತೀಶ್ ಕುಮಾರ್ ಶೆಟ್ಟರ್ ಸರ್ ಒಂದು ನಿಸ್ವಾರ್ಥ ಸೇವೆಗೆ ನನಗೊಂದು ರೋಲ್ ಮಾಡೆಲ್ ಅವರು. ಅವ್ರು ತುಂಬಾ ವಿಚಾರಗಳನ್ನ ಹೇಳ್ತಾ ಇರ್ತಾರೆ ಅವರು. ನಮ್ಮ ಸತ್ಯಣ್ಣ ಅಲ್ಲ, ಎಲ್ಲರೂ ಇದ್ದಾರೆ, ಎಲ್ಲರೂ, ಎಲ್ಲ ಸಮಿತಿಯವರು ಎಲ್ಲರೂ ಕೂಡ. ಅದರಲ್ಲಿ ನಮ್ಮ ಶೆಟ್ಟರ್ ಸರ್ ಎಲ್ಲ ಹೇಳ್ತಿರ್ತಾರೆ, ಒಂದು ಯಾವ ಎಲ್ಲಾ ಕೆಲಸಗಳನ್ನು ನಿಸ್ವಾರ್ಥದಿಂದ ನೋಡಿ ಎಲ್ಲರಿಗೂ ಒಳ್ಳೇದಾಗುತ್ತೆ, ನಮ್ಮ ಮುಂದಿನ ಪೀಳಿಗೆಗೆ ಒಳ್ಳೇದಾಗುತ್ತೆ, ಎಲ್ಲರಿಗೂ ಒಳ್ಳೇದಾಗಬೇಕು. ಆಮೇಲೆ ಇಂಥ ಒಂದು ಕಾರ್ಯಕ್ರಮಗಳು ಎಲ್ಲರಿಗೂ ಇನ್ಸ್ಪಿರೇಷನ್ ಆಗಬೇಕು. ಇದೊಂದು ಧರ್ಮದ ಕಾರ್ಯ, ಒಂದು ಪುಣ್ಯ ಕಾರ್ಯ ಇದು. ಇವನ್ನೆಲ್ಲ ಮಾಡಿಕೊಂಡು ಬರೋಣ ಅಂತ ಹೇಳಿ ಎಲ್ಲ ಸ್ನೇಹಿತ ವರ್ಗದವ್ರಿಗೂ ಸಮಿತಿಯವ್ರಿಗೂ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಧನ್ಯವಾದಗಳು, ಧನ್ಯವಾದಗಳು.
ಮಾತಾಡ್ತೀನಾ?
ಹಾಗೆ.